ಭಾರತದ ಸೇನೆಗೆ ಹೊಸ ಅಸ್ತ್ರ, ಮಿನಿ ಐರನ್ ಡೋಮ್ಗೆ ಭರ್ಜರಿ ಸಕ್ಸಸ್. ಏನಿದು ಭಾರತ ಪರೀಕ್ಷಿಸಿರೋ ನಿಗೂಢ ಭಾರ್ಗವ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಒಂದು ಕಡೆ ಗಾಜಾ ಕದನ ವಿರಾಮ, ಇನ್ನೊಂದು ಕಡೆ ಅಮೆರಿಕದಲ್ಲಿ ಟ್ರಂಪ್ ಪಟ್ಟಾಭಿಷೇಕ, ಈ ಕಡೆ ತೈವಾನ್ ಚೀನಾ ಜಗಳ, ಆ ಕಡೆ ಪಾಕಿಸ್ತಾನದ ಪರದಾಟ, ಹೀಗೆ ಜಗತ್ತು ನಾನಾ ಸುದ್ದಿ ಗದ್ದಲದಲ್ಲಿ ಮುಳುಗಿರೋ ನಡುವೆ ಭಾರತ ಒಂದು ಇಂಪಾರ್ಟೆಂಟ್ ಆಯುಧವನ್ನು ಟೆಸ್ಟ್ ಮಾಡಿದೆ. ಭಾರತದ ಸೇನೆಗೆ ಅಗತ್ಯವಾಗಿ ಬೇಕಾಗಿರೋ ಫ್ಯೂಚರ್ನಲ್ಲಿ ಭಾರತದ ಶಕ್ತಿಗೆ ಬೂಸ್ಟ್ ಕೊಡೋ ವೆಪನ್ ಅನ್ನ ತಯಾರಿಸಿದೆ. ಇದನ್ನ ಮಿನಿ Iron Dome ಅಂತಲೇ ಕರೆಯಲಾಗ್ತಾ ಇದ್ದು ರಕ್ಷಣಾ ಲೋಕದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಭಾರತ ಟೆಸ್ಟ್ ಮಾಡಿರೋ ಆ ಆಯುಧ ಯಾವುದು? ಈ ಇಂಪಾರ್ಟೆಂಟ್ ಆಯುಧ ಭಾರತಕ್ಕೆ ಗೇಮ್ ಚೇಂಜರ್ ಆಗುತ್ತಾ? Drone Warfare ನ ಹೊಸ ಫೈಟರ್ ಅಂತ ಕರಿತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಅಸ್ತ್ರ. ನೋಡೋಕೆ ಇಸ್ರೇಲ್ನ air defence system Iron Dome ತರ ಕಾಣುವ ಈ ಆಯುಧ ಐರನ್ ಡೋಮ್ನಷ್ಟು ಬಲಶಾಲಿ ಮಿಸೈಲ್ಗಳನ್ನು ಹೊಡೆದು ಹಾಕೋಕೆ ಮಾಡಿರೋದಲ್ಲ, ಆದರೆ ಐರನ್ ಡೋಮ್ನಷ್ಟೇ ಇಂಪಾರ್ಟೆನ್ಸ್ ಅನ್ನ ಈ ಆಯುಧಕ್ಕೆ ಕೊಡ್ಲಾಗ್ತಿದೆ. ಕಾರಣ, ಈ ಆಯುಧ ರೆಡಿ ಮಾಡಿರೋದು ಡ್ರೋನ್ ಅನ್ನ ಹೊಡೆಯೋಕೆ. ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಹೇಗೆ ಶತ್ರುಗಳಿಂದ ಬರೋ ಯುದ್ಧ ವಿಮಾನ ಮಿಸೈಲ್ಗಳನ್ನ ಹೊಡಿತಾವೋ ಅದೇ ತರ ಈ ಭಾರ್ಗವ ಮರಿ ಕ್ಷಿಪಣಿಗಳನ್ನ ಹಾರಿಸಿ ಡ್ರೋನ್ ಹೊಡೆದು ಹಾಕುತ್ತೆ. ಅದು ಹೇಗೆ ವರ್ಕ್ ಆಗುತ್ತೆ? ಇನ್ನೂರು ಸಣ್ಣ ಸಣ್ಣ ಡ್ರೋನ್ ಬಂದ್ರೆ ಇನ್ನೂರು ಕ್ಷಿಪಣಿ ಹಾರಿಸಕ್ಕಾಗತ್ತಾ ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು. ಈ ಆಯುಧದ ಸ್ಪೆಷಾಲಿಟಿನೇ ನಿಮಗೆ ಎಲ್ಲ ಉತ್ತರವನ್ನ ಕೊಡುತ್ತೆ. ಭಾರತೀಯ ಸೇನೆಯ ಈ ಆಯುಧಕ್ಕೆ Bhargavastra ಅಂತ ಹೆಸರಿಡಲಾಗಿದೆ. ಇದನ್ನ ಭಾರತೀಯ ಪುರಾಣಗಳಲ್ಲೂ ಕೂಡ ನೀವು ನೋಡಬಹುದು. ನಿಗೂಢಾಸ್ತ್ರ ಅಂತಲೂ ಕೂಡ ಇದನ್ನು ಕರಿತಾ ಇದ್ರು. ನಿಮಗೆ ಭಾರತದ ಕುರುಕ್ಷೇತ್ರ ಯುದ್ಧದ ಸನ್ನಿವೇಶ ನೆನಪಿದ್ರೆ ಬಹುಶಃ ಇದು ನೆನಪಾಗುತ್ತೆ. Bhargavastra ಮಹಾರಥಿ ಕರ್ಣರ ಬಳಿ ಇದ್ದ ಆಯುಧ. ಪರಶುರಾಮರು ಇದನ್ನು ಅವರಿಗೆ ಗಿಫ್ಟ್ ಕೊಟ್ಟಿದ್ರು ಅಂತ ಉಲ್ಲೇಖ ಸಿಗುತ್ತೆ. ಕರ್ಣರು ಇದನ್ನ ಪ್ರಯೋಗ ಮಾಡಿದಾಗ ಖುದ್ದು ಅರ್ಜುನ ಕೂಡ ನಡಗಿದ್ರು ಅಂತ ಹೇಳ್ತಾರೆ. ಈ ಆಯುಧದ ಬಗ್ಗೆ ಕರ್ಣ ಮತ್ತು ಪರಶುರಾಮರಿಗೆ ಮಾತ್ರ ಗೊತ್ತಿತ್ತಂತೆ. ಅರ್ಜುನರ ಇಂದ್ರಾಸ್ತ್ರವನ್ನ ಕೌಂಟರ್ ಮಾಡೋಕೆ ಕರ್ಣ ಇದನ್ನ ಬಳಸ್ತಾ ಇದ್ರಂತೆ. ಇದರ ವರ್ಣನೆ ಮಾಡುವಾಗ ಆಕಾಶದ ತುಂಬ ಬರೀ ಇದರದ್ದೇ ಸದ್ದಿತ್ತು, ಬಾಣದ ಮಳೆ ಸುರಿತು ಅಂತ ಅದರಲ್ಲಿ ಉಲ್ಲೇಖ ಸಿಗುತ್ತೆ. ಸೊ ಅದೇ ವರ್ಣನೆಯನ್ನ ಹೋಲುವ ಅಸ್ತ್ರ ಈ Bhargavastra. ಹಿಂಡು ಹಿಂಡು ಡ್ರೋನ್ ಬಂದ್ರು ಏಟು, ಹೇಗೆ ಕೆಲಸ ಮಾಡುತ್ತೆ ಮಿನಿ ಡೋಮ್? ಸ್ನೇಹಿತರೆ, ಈ Bhargavastra ಸದ್ಯ ಭಾರತವನ್ನ ಸೇರ್ತಿರೋ ಮೊದಲ anti drone micro missile system. Drone ಮತ್ತು ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಗಳನ್ನ ಇದು ಮೊದಲು ಟಾರ್ಗೆಟ್ ಮಾಡುತ್ತೆ. ಇದರ ವರ್ಕಿಂಗ್ ಸ್ಟೈಲ್ ನೋಡೋದಾದ್ರೆ ಮೊಬೈಲ್ ಲಾಂಚರ್ ಮೂಲಕ, ವಾಹನಗಳ ಮೂಲಕ ಇದನ್ನು ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗಿ ಅಲ್ಲಿಂದ ಫೈರ್ ಮಾಡ್ಬೋದು, ಲಾಂಚ್ ಮಾಡ್ಬೋದು. ನಾರ್ಮಲ್ ಏರ್ ಡಿಫೆನ್ಸ್ ಸಿಸ್ಟಮ್ ಥರನೇ ಇರುತ್ತೆ, ಆದರೆ ಇದರಲ್ಲಿ ಚಿಕ್ಕ ಚಿಕ್ಕ ಮರಿ ಕ್ಷಿಪಣಿಗಳನ್ನು ಅಳವಡಿಸಲಾಗಿರುತ್ತೆ. ಶತ್ರು ಕಡೆಯಿಂದ ಡ್ರೋನ್ಗಳು ಅಥವಾ ಏರಿಯಲ್ ವೆಹಿಕಲ್ಗಳು ಬರ್ತಾ ಇದ್ರೆ ಇದರಲ್ಲಿರೋ ರೆಡಾರ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಇದರಲ್ಲಿ ಗೈಡೆಡ್ ಸಿಸ್ಟಮ್ ಅಂದರೆ ಗುರಿ ನಿರ್ದೇಶನ ಮಾಡೋ ವ್ಯವಸ್ಥೆ ಇದ್ದು ಹತ್ತು ಕಿಲೋಮೀಟರ್ ದೂರದಲ್ಲಿ ಮಧ್ಯಮ ಮತ್ತು ದೊಡ್ಡ ಗಾತ್ರದ ಡ್ರೋನ್ ಕಂಡ್ರೂ ಕೂಡ ಹೊಡಿತಾರೆ. ಏನು ಎಷ್ಟೇ ಸಣ್ಣ ಡ್ರೋನ್ ಆಗಿದ್ರೂ ಆರು ಕಿಲೋಮೀಟರ್ ದೂರದಲ್ಲೇ ಗುರುತಿಸುತ್ತೆ. ಅದು ಎರಡು ಪಾಯಿಂಟ್ ಐದು ಕಿಲೋಮೀಟರ್ಗೆ ಬರ್ತಿದ್ದ ಹಾಗೆ ನಾನ್ನೂರು ಮೀಟರ್ ಎತ್ತರ ತನಕ ಹೋಗಿ ಅದನ್ನು ಧ್ವಂಸ ಮಾಡುತ್ತೆ. ಇನ್ನು ಒಂದು ಯೂನಿಟ್ನಲ್ಲಿ ಅರವತ್ನಾಲ್ಕು ಮೈಕ್ರೋ ಮಿಸೈಲ್ಗಳನ್ನು ಅಳವಡಿಸಲಾಗುತ್ತೆ. ಅಷ್ಟು ಮಿಸೈಲ್ಗಳನ್ನು ಕಂಟಿನ್ಯೂಸ್ ಆಗಿ ಒಂದೇ ಸಲ ಫೈರ್ ಮಾಡ್ಬೋದು. ಸಿಸ್ಟಮ್ಗೆ ಮತ್ತೆ ಮಿಸೈಲ್ ರೀಲೋಡ್ ಮಾಡೋದು ಕೂಡ ಸುಲಭ.
ಹೀಗಾಗಿ ಭಾರತಕ್ಕೆ ಈ ಆಯುಧ ಗೇಮ್ ಚೇಂಜರ್ ಅಂತ ಪರಿಗಣಿಸಲಾಗ್ತಾ ಇದೆ. ಯಾಕಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಈಗ ಜಗತ್ತು ಡ್ರೋನ್ಗಳ ಮೊರೆ ಹೋಗ್ತಾ ಇದೆ. ರಷ್ಯಾದಂಥ ಸೇನಾ ಸೂಪರ್ ಪವರ್ ಕೂಡ ಯುಕ್ರೇನಲ್ಲಿ ಸರಿಯಾಗಿ ಪೆಟ್ಟು ತಿಂದ ಮೇಲೆ ಅವರು ಕೂಡ ಡ್ರೋನ್ ಕ್ಷಿಪಣಿ ಅಂತ ದೂರದಿಂದಲೇ ಹೊಡೆಯೋಕೆ ಶುರು ಮಾಡಿದ್ದಾರೆ, ಹತ್ರ ಹೋಗ್ತಿಲ್ಲ. ಸೊ ಶತ್ರುಗಳಿಂದ ಆವೃತವಾಗಿರೋ ಭಾರತಕ್ಕೆ ಡ್ರೋನ್ಗಳ ಥ್ರೆಟನ್ನು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಈಗಂತೂ ಚೀನಾ ಹತ್ತು ಲಕ್ಷ ಡ್ರೋನ್ ತಯಾರಿಸೋ ಹಠಕ್ಕೆ ಬಿದ್ದಿದೆ. ಆಲ್ರೆಡಿ ಸಾವಿರಾರು ಸಂಖ್ಯೆಯಲ್ಲಿ ಡ್ರೋನ್ ನಿಯೋಜನೆ ಕೂಡ ಮಾಡಿದ್ದಾರೆ. ಯುದ್ಧದಲ್ಲಿ ನಾವು ನಮ್ಮ ಕೈ ಮೇಲಾಗಬೇಕು ಅಂದರೆ ನಾವು ಡ್ರೋನ್ ಹಿಡ್ಕೊಂಡು ಕೂತ್ರೆ ಆಗೋದಿಲ್ಲ. ಸೊ ಇಂಥ ಟೈಮ್ನಲ್ಲಿ ಯುದ್ಧ ಆದರೆ ನಮಗೆ ಅಡ್ವಾಂಟೇಜ್ ಸಿಗಬೇಕು, ಕೈ ಮೇಲಾಗಬೇಕು ಅಂದರೆ ನಾವು ಅಷ್ಟೇ ಡ್ರೋನ್ ಮಾತ್ರ ಮಾಡ್ಕೊಂಡು ಕೂತ್ರೆ ಆಗಲ್ಲ. ಡ್ರೋನ್ಗಳು ಬೇಕು, ಜೊತೆಗೆ ಅವರ ಡ್ರೋನ್ ತಡೆಯುವ ತಾಕತ್ತು ಕೂಡ ಬೇಕು. ಆಗ ನಮ್ಮ ಸ್ಟ್ರಾಟಜಿ ವರ್ಕ್ ಆಗುತ್ತೆ. ತಡೆಯೋಕ್ಕೆ ಇಂತಹ ಅಸ್ತ್ರಗಳು, ಭಾರ್ಗವಾಸ್ತ್ರದಂಥ ಅಸ್ತ್ರಗಳು ಬೇಕೇ ಬೇಕು. ಆರ್ಥಿಕವಾಗಿ ಹೊರೆಯಿಲ್ಲ. ಯಾಕೆ ಹೀಗೆ ಹೇಳ್ತಿದೀವಿ ಅಂದರೆ, ಫಾರ್ ಎಕ್ಸಾಂಪಲ್, ಒಂದು ವೇಳೆ ಯುದ್ಧ ಶುರುವಾಯಿತು ಅಂತ ಅಂದ್ಕೊಳ್ಳಿ, ಶತ್ರು ರಾಷ್ಟ್ರಗಳಿಂದ ಬೃಹತ್ ಪ್ರಮಾಣದಲ್ಲಿ ಡ್ರೋನ್ ಲಕ್ಷಾಂತರ ಹರಿಬಿಟ್ರೆ ನಮ್ಮ ಕಡೆಗೆ ಭಾರತ ತುಂಬ ಸಂಕಷ್ಟಕ್ಕೆ ಸಿಲುಕಬಹುದು. ಎಷ್ಟು ಕಡೆ ಅಂತ ತಡೆಯೋದು, ಎಷ್ಟಂತ ನಾವು ಅದನ್ನು ಹಿಡಿಯೋಕೆ ಹೋಗೋದು. ಬರೀ ಭಾರತ ಅಲ್ಲ, ಅಮೆರಿಕ ಮೇಲೆ ಬಿಟ್ಟರೂ ಕೂಡ ಇದೇ ಪರಿಸ್ಥಿತಿ ಎದುರಾಗುತ್ತೆ. ಈ ಡ್ರೋನ್ ವಾರ್ಫೇರೆ ಹಾಗೆ. ಹೇಳಿ ಕೇಳಿ ಅವು ಅನ್ಮ್ಯಾನ್ಡ್ ವೆಹಿಕಲ್ಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತವೆ, ಅವುಗಳ ಉತ್ಪಾದನಾ ಕಾಸ್ಟ್ ಕಮ್ಮಿ. ಸೊ ವೈರಿಗಳಿಗೆ ಹೆಚ್ಚಿನ ಸಂಪನ್ಮೂಲ, ಟೆಕ್ನಾಲಜಿ ಅಗತ್ಯ ಇಲ್ಲದೆ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ಬೋದು. ಇಲ್ಲಿ ಹಾನಿ ಪ್ರಮಾಣವನ್ನು ಕೂಡ ಮೆನ್ಷನ್ ಮಾಡಬೇಕು. ರಷ್ಯಾದ ಟ್ಯಾಂಕ್ಗಳನ್ನು ಪುಟಿನ್ ಒಳ್ಳೆ ದೊಡ್ಡ ಹಳೆ ಕಾಲದ ಈ ಸಾಮ್ರಾಟ್ರುಗಳ ಥರ ಸೇನೆ ನುಗ್ಗಿಸ್ಬಿಟ್ರು. ರಾಜಧಾನಿ ತನಕನೂ, ರಷ್ಯಾ ಬಾರ್ಡರ್ನಿಂದ ರಾಜಧಾನಿ ಕಿಯವ್ ತನಕನೂ ಕೂಡ ಉದ್ದಕ್ಕೆ ಪುಟಿನ್ ಟ್ಯಾಂಕ್ಗಳ ಲೈನ್ ಯುಕ್ರೇನ್ ಹೆದರು ಬಿಡುತ್ತೆ ಅಂತ ಅಂದ್ಕೊಂಡ್ರು. ಯುಕ್ರೇನ್ ಅಮೆರಿಕದ ಹೆಲ್ಪ್ ತೊಗೊಂಡು ಡ್ರೋನ್ಗಳ ಮೂಲಕ ಒಂದೊಂದೇ ಒಂದೊಂದೇ ಸ್ಫೋಟಕಗಳನ್ನು ಹಾಕಿ ಟ್ಯಾಂಕ್ಗಳನ್ನು ಬಸ್ಟ್ ಮಾಡಿಬಿಟ್ರು. ಆ ಇಡೀ ವಾಹನಗಳ ಸಾಲಿತ್ತಲ್ಲ, ಪುಟಿನ್ ವಾಹನಗಳ ಸಾಲು ಟ್ಯಾಂಕ್ಗಳದು, ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು, ಮಧ್ಯದಲ್ಲಿ ಒಂದು ನಾಲ್ಕು, ಎಂಡಲ್ಲಿ ಒಂದು ನಾಲ್ಕು ಬ್ಲಾಸ್ಟ್ ಮಾಡಿಬಿಟ್ರು ಬಾಂಬ್ ಹಾಕಿ. ಈಗ ಮಧ್ಯದಲ್ಲಿ ಸಿಕ್ಕಾಕೊಂಡವರು ಸುಮಾರು ದಿನ ಮುಂದೆ ಹೋಗೋಕ್ಕಾಗಿಲ್ಲ, ಹಿಂದೆ ಹೋಗೋಕ್ಕಾಗಿಲ್ಲ. ಒನ್ ಬೈ ಒನ್ ಹೊಡೆದು ಹಾಕ್ತು ಯುಕ್ರೇನ್ನವರು, ಹೋಗಿ ಹೊಡೆದಾಕಿದ್ರು ರಷ್ಯನ್ ಟ್ಯಾಂಕ್ಗಳನ್ನು. ಅದಾದಮೇಲೆ ಪುಟಿನ್ ಸ್ಟ್ರಾಟಜಿ ಚೇಂಜ್ ಮಾಡಿ ಎಲ್ಲರನ್ನ ವಾಪಸ್ ಕರ್ಕೊಂಡು ಹೋಗಿ ಕ್ಷಿಪಣಿ ಮಳೆ ಡ್ರೋನ್, ಕ್ಷಿಪಣಿ ಮಳೆ ಡ್ರೋನ್, ಆ ಸ್ಟ್ರಾಟಜಿಗೆ ಪುಟಿನ್ ಕೂಡ ಮುಂದಾಗಿದ್ದು. ಯುಕ್ರೇನ್ ಅಷ್ಟು ಮಾತ್ರ ಅಲ್ಲ, ಸಾವಿರಾರು ಕಿಲೋಮೀಟರ್ ರಷ್ಯಾದ ಒಳ ಹೋಗಿ ಕಟ್ಟಡಗಳಿಗೆ ದಾಳಿ ಮಾಡಿ ಬಂದಿತ್ತು ಡ್ರೋನ್ಗಳನ್ನು ಬಳಸಿ. ಜೊತೆಗೆ ಈ ಡ್ರೋನ್ಗಳು ಯಾಕೆ ಡೇಂಜರ್ ಅಂದರೆ, ತೀರಾ ಕೆಳಗೂ ಹಾರೋ ಸಾಮರ್ಥ್ಯ ಇದೆ, ದೂರದಲ್ಲೇ ಕುತ್ಕೊಂಡು ಕಂಟ್ರೋಲ್ ಮಾಡಿ ಹಾರಿಸ್ಬೋದು, ರೆಡಾರ್ಗಳ ಕಣ್ಣಿಗೆ ಸಿಗಲ್ಲ, ರೆಡಾರ್ ಕಣ್ಣಿಗೆ ಸಿಗದೆ ಏಕಾಏಕಿ ಮಿಸೈಲ್ ಫೈರ್ ಮಾಡಿ ಕೆಡವೋಕ್ಕೂ ಕೂಡ ಆಗೋದಿಲ್ಲ. ಜೊತೆಗೆ ಸಣ್ಣ ಪುಟ್ಟ ಪುಡಿ ಡ್ರೋನ್ಗಳು ಬಂದಾಗ ಬೆಲೆ ಬಾಳೋ ಕ್ಷಿಪಣಿಗಳನ್ನು ಹಾರಿಸೋಕ್ಕಾಗತ್ತಾ? ಎಷ್ಟು ಅಂತ ಹಾರಿಸ್ತೀರಾ? ಈಗ ನೋಡಿ, ಟರ್ಕಿ ಬಳಿ ಬಾರಕ್ತರ್ ಡ್ರೋನ್ ಬಾಂಗ್ಲಾನು ತೊಗೊಂಡಿದ್ದಾರೆ. ಈಗ ಅದನ್ನು ಜಗತ್ತಿನ ಸ್ಟ್ರಾಂಗ್ ಡ್ರೋನ್ ಅಂತ ಕರೀತಾರೆ. ಬಟ್ ಇದನ್ನು ತಯಾರಿಸೋಕೆ ಬರೀ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ಸಾಕು. ಇದನ್ನು ಭಾರತದ ಮೇಲೆ ಹರಿಬಿಟ್ರೆ ಅದನ್ನು ಹೊಡೆಯೋಕೆ ನಾವು ಏರ್ ಡಿಫೆನ್ಸ್ ಮಿಸೈಲ್ ಬಳಸಬೇಕು. ನಮ್ಮ ಹತ್ರ ಇರೋ ಎಸ್ ಫೋರ್ ಹಂಡ್ರೆಡ್ ರಷ್ಯಾ ಹತ್ರ ತೊಗೊಂಡಿದ್ದೀವಿ, ಬಳಸಿದ್ವಿ ಅಂತ ಅನ್ಕೊಳ್ಳಿ. ಇದರ ಒಂದು ಯೂನಿಟ್ ಕಾಸ್ಟ್ ಒಂದರಿಂದ ಒಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್, ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ. ಊಹೆ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಪುಡಿ ಡ್ರೋನ್ಗಳನ್ನೆಲ್ಲ ಹೊಡೆಯೋಕ್ಕೆ ದುಬಾರಿ ಮಿಸೈಲ್ಗಳನ್ನೆಲ್ಲ ಬಳಸೋಕ್ಕಾಗಲ್ಲ, ಹೆವಿ ಮಿಸೈಲ್ಗಳನ್ನು ಬಳಸೋಕ್ಕಾಗಲ್ಲ. ಇಂಥ ಟೈಮ್ನಲ್ಲಿ ಅಫೋರ್ಡೆಬಲ್ ಪ್ರೈಸಸ್ನಲ್ಲಿ ವರ್ಕ್ ಮಾಡೋ ಇಂಥ ಸಿಸ್ಟಮ್ಗಳು ಬೇಕಾಗ್ತವೆ, Bhargavastra ದಂಥ ಸಿಸ್ಟಮ್ಗಳು ಬೇಕಾಗ್ತವೆ. ಎಷ್ಟು ಪ್ರೈಸ್ ಅಂತ ಇನ್ನೂ ಹೇಳಿಲ್ಲ, ಬಟ್ ತುಂಬ ಕಮ್ಮಿ ಪ್ರೈಸ್ ಅಂತ ಕಂಪನಿ ಹೇಳಿದೆ. ಈ ಬೆಲೆಯಲ್ಲಿ ಡ್ರೋನ್ ಕಿಲ್ಲರ್ ಸಿಗುತ್ತೆ ಅಂದರೆ ಭಾರತಕ್ಕೆ ಖಂಡಿತ ಗೇಮ್ ಚೇಂಜರ್ ಆಗುತ್ತೆ. ಬರೀ ಪಾಕಿಸ್ತಾನ ಮತ್ತು ಚೀನಾ ಕಡೆಯಿಂದ ಬರೋ ಶತ್ರು ಡ್ರೋನ್ಗಳಂದ್ರೆ ಯುದ್ಧ ಆದಾಗ ಬರೋ ಡ್ರೋನ್ಗಳೇ ಆಗಿರಬೇಕು ಅಂತಿಲ್ಲ.
ಇಲ್ಲಿರೋ ಬಂಡುಕೋರರಿಗೆ ಡ್ರೋನ್ಗಳ ಮೂಲಕ ಶಸ್ತ್ರಾಸ್ತ್ರಗಳನ್ನು ತಲುಪಿಸ್ಬೋದು, ಶಸ್ತ್ರಾಸ್ತ್ರಗಳ ಮದ್ದುಗುಂಡು ಬಿಡಿಭಾಗಗಳನ್ನು ತಲುಪಿಸ್ಬೋದು, ನಶಾ ಸಾಮಗ್ರಿಯನ್ನು ಅವರು ಡ್ರೋನ್ಗಳಲ್ಲಿ ತಲುಪಿಸ್ಬೋದು, ಫೇಕ್ ಕರೆನ್ಸಿಯನ್ನು ಡ್ರಾಪ್ ಮಾಡ್ಬೋದು, ಇಷ್ಟೆಲ್ಲ ಮಾಡ್ಬೋದು. ಸಣ್ಣ ಸಣ್ಣ ಡ್ರೋನ್ಗಳನ್ನು ಹಿಡ್ಕೊಂಡೇ ಇದೆಲ್ಲವನ್ನ ಕೂಡ ಶತ್ರುಗಳು ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಬಾರ್ಡರ್ನಲ್ಲಂತೂ ಹೆವಿ ಡ್ರೋನ್ಗಳು ಸಿಗ್ತವೆ, ಪಂಜಾಬ್, ರಾಜಸ್ಥಾನ್ ಈ ಕಡೆ ಎಲ್ಲ ತುಂಬ ಸಿಗ್ತಾ ಇದ್ದಾವೆ. ಅಂಥ ಟೈಮ್ನಲ್ಲಿ ಈ ಅಸ್ತ್ರ ಇಂಪಾರ್ಟೆಂಟ್ ಆಗುತ್ತೆ. ಈ ಹೊಸ ಆಯುಧ ಎಷ್ಟೇ ಸಂಖ್ಯೆಯಲ್ಲಿ ಎಷ್ಟೇ ಸಣ್ಣ ಡ್ರೋನ್ ಬಂದರೂ ಕೂಡ ಈಸಿಯಾಗಿ ಟಾರ್ಗೆಟ್ ಮಾಡುತ್ತೆ ಅಂತ ಇದರ ನಿರ್ಮಾತೃ ಸಂಸ್ಥೆ Solar Group ಸಂಸ್ಥೆ ಹೇಳ್ಕೊಂಡಿದೆ. ಇದನ್ನು ಎಲ್ಲಿಗಾದರೂ ಕ್ಯಾರಿ ಮಾಡ್ಬೋದು, ಯಾವ ವಾತಾವರಣದಲ್ಲೂ ಕೂಡ ಬಳಸ್ಬೋದು. ಉತ್ತರದಲ್ಲಿ ಹಿಮ ಆವೃತ ಹಿಮಾಲಯ ಪರ್ವತ ಶ್ರೇಣಿ, ಪಶ್ಚಿಮದಲ್ಲಿ ಕಂಪ್ಲೀಟ್ ಮರಳುಗಾಡು, ಪೂರ್ವದಲ್ಲಿ ಈಶಾನ್ಯದಲ್ಲಿ ಭಯಂಕರವಾಗಿರೋ ಗುಡ್ಡಗಾಡು ಮತ್ತು ಕಾಡನ್ನು ಹೊಂದಿರೋ ಭಾರತಕ್ಕೆ ಇದು ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಂತ ನಮ್ಮ ಹತ್ರ ಡ್ರೋನ್ ಹೊಡೆಯೋಕೆ ಯಾವುದೇ ಆಯುಧ ಇರಲಿಲ್ಲ ಅಂತಲ್ಲ. Bhargavastra ದ ರೀತಿಯಲ್ಲೇ ಸ್ವದೇಶಿ ನಿರ್ಮಿತ ಇನ್ನೊಂದು ಸಿಸ್ಟಮ್ ಇದೆ. ಇದನ್ನು ಡ್ರೋನ್ಯಾಮ್ ಅಂತ ಕರೀತಾರೆ. ಜಿ ಟ್ವೆಂಟಿ ಸಮಿಟ್ ನಡೀತಿರುವಾಗಲೇ ಇದನ್ನು ಡಿಪ್ಲಾಯ್ ಮಾಡಲಾಗಿತ್ತು. ಮಣಿಪುರದಲ್ಲೂ ನಿಯೋಜನೆ ಮಾಡಿದ್ದಾರೆ. ಒಂದರಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಶತ್ರುಗಳ ಡ್ರೋನನ್ನು ಇದು ಹೊಡೆದು ಹಾಕುತ್ತೆ. ಆದರೆ ಮ್ಯಾಸಿವ್ ಆಗಿ ಡ್ರೋನ್ಗಳು ಬಂದರೆ ಅವುಗಳನ್ನು ತಡೆಯೋದು ಕಷ್ಟ. ಜೊತೆಗೆ ಜಾಮರ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಶತ್ರು ಡ್ರೋನ್ಗಳು ಕಂಟ್ರೋಲ್ ತಗೊಂಡು ಬಿದ್ದೋಗೋ ರೀತಿಯಲ್ಲಿ ಜಾಮರ್ಗಳನ್ನು ಹಾಕಿ ಅದನ್ನು ಆಪರೇಟ್ ಮಾಡ್ತಿರ್ತಾರೆ. ಅದನ್ನು ಕಳಿಸಿದವರು ಅವ್ರ ಕಂಟ್ರೋಲ್ ಸಿಗದಿರಂಗೆ ಅದನ್ನು ಜಾಮ್ ಮಾಡಿ ಬೀಳಿಸುವಂಥ ಟೆಕ್ನಾಲಜಿ ಕೂಡ ಇದೆ. ಆದರೆ ಈಗ ನಮಗೆ ಸಣ್ಣ ಸಣ್ಣ ಮರಿ ಕ್ಷಿಪಣಿಗಳನ್ನು ಹಾರಿಸಿ ಅದನ್ನು ಹೊಡೆದು ಹಾಕೋ ತಾಕತ್ತು ಕೂಡ ಬಂದಿದೆ. ಒಡಿಶಾದ ಗೋಪಾಲ್ಪುರ್ನಲ್ಲಿ ಇದನ್ನು ಟೆಸ್ಟ್ ಕೂಡ ಮಾಡಲಾಗಿತ್ತು. ಅದು ಯಶಸ್ವಿ ಕೂಡ ಆಗಿದೆ ಟೆಸ್ಟ್. ಇದೇ ಸೋಲಾರ್ ಗ್ರೂಪ್ನವರು ನಾಗಾಸ್ತ್ರ ಅನ್ನೋ ಕಾಮಿಕಾಜೆ ಮಾದರಿಯ ಡ್ರೋನ್ ಅನ್ನು ಕೂಡ ಮೊನ್ನೆ ಭಾರತೀಯ ಸೇನೆಗೆ ಡೆವಲಪ್ ಮಾಡಿಕೊಟ್ಟಿದ್ರು. ಕಾಮಿಕಾಜೆ ರೀತಿ ಅಂತ ಹೇಳಿದ್ರೆ ಈ ಡ್ರೋನ್ ಹೋಗುತ್ತೆ, ಶಸ್ತ್ರಾಸ್ತ್ರ ಹೊತ್ಕೊಂಡು ಹೋಗುತ್ತೆ, ಹೋಗಿ ಶತ್ರು ಮೇಲೆ ಇದೇ ಬಿದ್ದುಬಿಟ್ಟು ತನ್ನಂತಾನು ಮುಗಿಸ್ಕೊಂಡು ಶತ್ರುವನ್ನು ಕೂಡ ಮುಗಿಸುತ್ತೆ. ಆ ರೀತಿ ಡ್ರೋನನ್ನು ಕೂಡ ಅವರು ಮಾಡಿಕೊಟ್ಟಿದ್ರು. ಸೊ ಈ ಕೆಲಸ ಇನ್ನೂ ಚೆನ್ನಾಗಿ ಮುಂದುವರಿಲಿ. ಭಾರತದ ಖಾಸಗಿ ಸಂಸ್ಥೆಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಡಿಫೆನ್ಸ್ನಲ್ಲಿ ಪಾಲ್ಗೊಂಡು ಡಿಫೆನ್ಸ್ ಇಂಡಸ್ಟ್ರಿ ಭಾರತದಲ್ಲಿ ಗ್ರೋ ಆಗೋ ರೀತಿಯಾಗಲಿ. ಶಸ್ತ್ರಾಸ್ತ್ರಗಳನ್ನು ಕೊಡ್ತೀರಾ ಕೊಡ್ತೀರಾ ಅಂತ ಬೇರೆ ರಾಷ್ಟ್ರಗಳ ಬಳಿ ಕೇಳುವಂಥ ಪರಿಸ್ಥಿತಿ ನಮಗೆ ಕಮ್ಮಿ ಆಗಲಿ. ಭಾರತ ಇನ್ನಷ್ಟು ದೊಡ್ಡ ರಕ್ಷಣಾ ಉತ್ಪಾದಕ ಮತ್ತು ರಫ್ತುದಾರ ರಾಷ್ಟ್ರ ಆಗಲಿ ಅಂತ ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.